ನರಕಾಸುರನ ಸೆರೆಯಿಂದ 1288 ಗೋಪಿಕೆಯರನ್ನು ಬಿಡಿಸಿಕೊಂಡು ಬಂದ ಶ್ರೀಕೃಷ್ಣ ತಮಗೆ ಮಾಂಗಲ್ಯ ಭಾಗ್ಯ ಕರುಣಿಸುವಂತೆ ಕೇಳಿಕೊಂಡಾಗ ಅವರನ್ನೆಲ್ಲ ಮದುವೆಯಾಗಿದ್ದ. ಶ್ರೀಕೃಷ್ಣನ ಅವತಾರ ಮುಗಿದ ನಂತರ ದರೋಡೆಕೋರರು ಈ ಎಲ್ಲ ಗೋಪಿಕೆಯರನ್ನು ಕೊಂಡು ಹೋಗಿ ಗೋಪಿ ತಲಾಬ್ನಲ್ಲಿ ಸೆರೆಯಿಟ್ಟರು. ನಂತರ ಮೊದಲೇ ನಿರ್ಧಾರವಾದಂತೆ ಸ್ತ್ರೀಯರು ಶ್ವೇತವರ್ಣದ ಕೊಕ್ಕರೆಯಾಗಿ ಶ್ರೀಕೃಷ್ಣನ ಸ್ಮರಣೆ ಮಾಡುತ್ತಾ ಈವಾಗಲೂ ದ್ವಾರಕೆಯಲ್ಲಿ ನೆಲೆ ನಿಂತಿದ್ದಾರೆ. 18 ಬಾರಿ ಶ್ರೀಕೃಷ್ಣನ ವಿರುದ್ಧ ದಂಡೆತ್ತಿ ಬಂದ ಜರಾಸಂಧ ಶ್ರೀಕೃಷ್ಣ ಬಲರಾಮರಿದ್ದ ಅರಣ್ಯದ ಸುತ್ತ ಬೆಂಕಿ ಹಾಕಿಸಿದ್ದ. ಕೃಷ್ಣ ಬಲರಾಮರು ಸತ್ತರೆಂದು ಭ್ರಮಿಸಿ ಜರಾಸಂಧ ನಿಶ್ಚಿಂತೆಯಲ್ಲಿದ್ದ. ಶ್ರೀಕೃಷ್ಣ ಮಥುರಾ ನಗರದಿಂದ ಹೊರಟು ದ್ವಾರಕೆಗೆ ಬಂದಿದ್ದ. ಇಲ್ಲಿ ಸಮುದ್ರದ ಬದಿಯಲ್ಲಿ 12 ಯೋಜನಾ ವಿಸ್ತಾರವಾದ ಕೆರೆಯಲ್ಲಿ ವಿಶ್ವಕರ್ಮನಿಂದ ದ್ವಾರಕ ನಗರವನ್ನು ನಿರ್ಮಿಸಿದ್ದ. ಮಹಾಭಾರತ ಯುದ್ಧ ನಡೆದು 36 ವರ್ಷ ಸಂದಿದೆ. ಆದರೆ ಎಲ್ಲರೂ ಎಲ್ಲವನ್ನೂ ಮರೆಯುತ್ತಾರೆ. ಇತ್ತ ಯಾದವರು ಅನಿಷ್ಟ ದಾರಿಯತ್ತ ಮುನ್ನುಗ್ಗುತ್ತಿದ್ದಾರೆ. ಅನೈತಿಕತೆ, ಕುಡಿತಗಳನ್ನೆಲ್ಲ ಮೈಗೂಡಿಸಿಕೊಂಡಿದ್ದಾರೆ. ಮದ್ಯ ಕುಡಿದರೆ ಅಮಲೇರುವುದಿಲ್ಲವೆಂದು ಅನ್ನ ಸಾಂಬಾರು ಪಲ್ಯಕ್ಕೆಲ್ಲ ನೀರಿನ ಬದಲು ಮದ್ಯವನ್ನೇ ಸುರಿಯುವ ಮಟ್ಟಕ್ಕೆ ಯಾದವರು ಬಂದು ಎಷ್ಟೋ ಸಮಯವಾಯಿತು. 36 ವರ್ಷದ ಹಿಂದೆ ಯಾದವರು ತಮ್ಮ ತಮ್ಮಲ್ಲಿ ಹೊಡೆದಾಡಿಕೊಂಡು ಸಾಯಲಿ ಎಂದು ಗಾಂಧಾರಿ ಶಾಪ ಕೊಟ್ಟಿದ್ದಳು. ಈ ನಡುವೆ ದ್ವಾರಕದ ಸಮೀಪ ಪಿಂತಾರಕ ಎಂಬ ಪುಣ್ಯಕ್ಷೇತ್ರಕ್ಕೆ ದುರ್ವಾಸರು ಬಂದಿದ್ದರು. ಈ ನಡುವೆ ಯಾದವ ಮಿತ್ರರು ಜಾಂಬವಂತಿಯ ಪುತ್ರ ಸಾಂಬನಿಗೆ ಬಸುರಿ ವೇಷ ತೊಡಿಸಿ ದುರ್ವಾಸರ ಎದುರು ನಿಲ್ಲಿಸಿ, ಈ ಹೆಂಗಸು ಹಡೆಯುವ ಮಗು ಗಂಡೋ ಹೆಣ್ಣೋ ಎಂದು ಪ್ರಶ್ನಿಸಿದರು. ತನ್ನ ಅಪಾರ ಜ್ಞಾನಶಕ್ತಿಯಿಂದ ಎಲ್ಲವನ್ನೂ ಅರಿತ ದುರ್ವಾಸರು, ಈ ಬಸುರಿ ಹೆಂಗಸು ಒನಕೆಯನ್ನು ಹೆರುವುದು ಖಚಿತ ಎಂದು ಸಿಟ್ಟಿನಿಂದ ಶಾಪ ಕೊಟ್ಟರು. ಮರುದಿನ ಬೆಳಿಗ್ಗೆ ಸಾಂಬನಿಗೆ ಹೊಟ್ಟೆ ಬೇನೆ ಶುರುವಾಗಿ ದುರ್ವಾಸರ ಶಾಪದ ಫಲವಾಗಿ ಆಳೆತ್ತರದ ಒನಕೆಯನ್ನು ಹಡೆದಿದ್ದ. ಯಾದವ ಹುಡುಗರು ಒನಕೆಯನ್ನು ಸಮುದ್ರದ ಬದಿಗೆ ತೆಗೆದುಕೊಂಡು ಹೋಗಿ ಬಂಡೆ ಕಲ್ಲಿನಲ್ಲಿ ನೀರನ್ನು ಬೆರೆಸಿ ಒನಕೆಯನ್ನು ಚೆನ್ನಾಗಿ ತೇದಿದರು. ಒನಕೆಯ ತೇಯ್ದ ನೀರಿನಿಂದ ಹುಟ್ಟಿಕೊಂಡ ಒಂದು ಬಗೆಯ ಸಸ್ಯ ದ್ವಾರಿ ಎಂದು ಕರೆಯುತ್ತಾರೆ. ಈ ಸಸ್ಯ ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರೊಳಗೆ ಕಡಲಿನ ಸುತ್ತೆಲ್ಲ ವ್ಯಾಪಿಸಿ ಆಗಿತ್ತು.
ಒನಕೆಯನ್ನು ಪೂರ್ತಿ ತೇಯ್ದ ನಂತರ ಉಳಿದ ಚಿಕ್ಕ ತುಂಡನ್ನು ಯಾದವರು ಸಮುದ್ರಕ್ಕೆ ಎಸೆದಿದ್ದರು. ಯಾದವರು ಸಮುದ್ರಕ್ಕೆ ಬಿಸಾಡಿದ ಒನಕೆಯ ಉಳಿದ ಚೂರೊಂದನ್ನು ಸಮುದ್ರದಲ್ಲಿರುವ ಮೀನೊಂದು ನುಂಗಿತ್ತು. ಸಮುದ್ರದಲ್ಲಿ ಆ ಮೀನನ್ನು ಹಿಡಿದ ಜರ ಎಂಬ ಬೇಡ ಪದಾರ್ಥಕ್ಕಾಗಿ ಮೀನನ್ನು ಕತ್ತರಿಸಿದಾಗ ಅದರಲ್ಲಿ ಸಿಕ್ಕಿದ ಒನಕೆಯ ಚೂರನ್ನು ತನ್ನ ಬಾಣದ ತುದಿಗೆ ಸಿಕ್ಕಿಸಿದ್ದ. ಒನಕೆಯ ನೀರಿನಿಂದ ಹುಟ್ಟಿಕೊಂಡ ದ್ವಾರಿ ಎಂಬ ಗಿಡ ಸಮುದ್ರದ ತೀರದಲ್ಲಿ ವಜ್ರಾಯುಧದಂತೆ ಗಟ್ಟಿಯಾಗಿ ಆಳೆತ್ತರಕ್ಕೆ ಬೆಳೆದಿತ್ತು. ಶ್ರೀಕೃಷ್ಣ ಪರಮಾತ್ಮ ಸುದರ್ಶನ ಚಕ್ರದ ಹತ್ರ ಈ ಗಿಡದ ಮೂರು ಬದಿಯನ್ನು ಹರಿತಗೊಳಿಸುವಂತೆ ಆಜ್ಞಾಪಿಸಿದ್ದ. ದ್ವಾರಕೆಯಲ್ಲಿ ಸಮುದ್ರ ಸುನಾಮಿ ಆಗುತ್ತದೆ ಎಂದರಿತ ಶ್ರೀಕೃಷ್ಣ ಯಾದವರನ್ನು ಕರೆದು, ನೀವೆಲ್ಲ ದ್ವಾರಕೆಯನ್ನು ಬಿಟ್ಟು ಶಂಖನಿ ದ್ವಾರಕ್ಕೆ ಹೋಗಿ ಎಂದಿದ್ದ. ನಾನು ಕೆಲಸದ ನಿಮಿತ್ತ ಪ್ರವಾಸಕ್ಕೆ ಹೋಗುತ್ತೇನೆ, ನೀವೆಲ್ಲ ಶಂಖನಿ ದ್ವಾರದಲ್ಲಿ ಪೂಜೆ ಪುರಸ್ಕಾರ ಸಲ್ಲಿಸುವಂತೆ ಶ್ರೀಕೃಷ್ಣ ತಿಳಿಸಿದ್ದ. ಮಹಾಭಾರತ ಯುದ್ಧದಲ್ಲಿ ಯಾರದ್ದೋ ಪುಣ್ಯಕ್ಕೆ ಬದುಕುಳಿದಿದ್ದ ಸಾತ್ಯಕಿ ಮತ್ತು ಕೃತವರ್ಮರ ಅಹಂಕಾರ ಮಿತಿಮೀರಿ ಆಟವಾಡಿಸುತ್ತಿದೆ. ಶಮಂತಕ ವಜ್ರವನ್ನು ಸೂರ್ಯನಿಂದ ದಾನವಾಗಿ ಪಡೆದ ಸತ್ಯಭಾಮೆಯ ತಂದೆ ಸತ್ರಾಜಿತ ಶ್ರೀಕೃಷ್ಣನ ಮೇಲೆ ಸಂಶಯಪಟ್ಟು ಅದನ್ನು ತಮ್ಮನಾದ ಪ್ರಸೇನನಿಗೆ ಒಪ್ಪಿಸುತ್ತಾನೆ. ಅಂತಿಮವಾಗಿ ಅದು ಸಿಂಹದಿಂದ ಜಾಂಬವಂತನಿಗೆ, ಜಾಂಬವಂತನಿಂದ ಶ್ರೀಕೃಷ್ಣನಿಗೆ, ಕೊನೆಗೆ ಅದು ಅಕ್ರೂರನ ವಶವಾಗುತ್ತದೆ. 36 ವರ್ಷದ ಹಿಂದೆ, ಅಂದರೆ ಮಹಾಭಾರತ ಯುದ್ಧದ ಮೊದಲು ಇದೇ ಗ್ರಹ ಪರಿಸ್ಥಿತಿ ಬಂದಿತ್ತು. ತ್ರಯೋದಶಿ, ಚತುರ್ದಶಿ ಮತ್ತು ಅಮಾವಾಸ್ಯೆ ಮೂರು ತಿಥಿ ಒಂದೇ ದಿನ ಬಂದಿತ್ತು. ಅಂದು ರಾಹುಗ್ರಸ್ತ ಸೂರ್ಯಗ್ರಹಣ ಬೇರೆಯೇ ಇತ್ತು. ಯಾಕೆ ಹೀಗಾಯಿತು? ಗೋಕುಲದಲ್ಲಿ ಯಾದವರನ್ನು ಕಾಪಾಡಿದ ಲೀಲಾಮೂರ್ತಿ ಶ್ರೀಕೃಷ್ಣ ದ್ವಾರಕೆಯಲ್ಲಿ ಯಾದವರನ್ನು ಕಾಪಾಡಲಿಲ್ಲ ಯಾಕೆ ಎಂಬ ಪ್ರಶ್ನೆ ಸಹಜವಾಗಿದೆ. ಉಗ್ರಸೇನ ಒಂದು ರಾಜಾಜ್ಞೆ ಹೊರಡಿಸಿದ್ದ. ಯಾದವ ರಾಜ್ಯದಲ್ಲಿ, ಅಂದರೆ ದ್ವಾರಕೆಯಲ್ಲಿ ಮದ್ಯಪಾನವನ್ನು ಪೂರ್ಣವಾಗಿ ನಿಷೇಧಿಸಲಾಗಿದೆ. ಈ ಆಜ್ಞೆಯನ್ನು ಉಲ್ಲಂಘಿಸಿದವರಿಗೆ ಉಗ್ರವಾಗಿ ದಂಡಿಸಲಾಗುವುದು. ಎರಡನೇದಾಗಿ, ಸಮಸ್ತ ಯಾದವರು ಪ್ರಭಾಸ ಕ್ಷೇತ್ರಕ್ಕೆ ತೀರ್ಥಯಾತ್ರೆಗೆ ಹೋಗಬೇಕು. ಅಲ್ಲಿ ಪಿತೃಪೂಜೆ, ಬ್ರಾಹ್ಮಣ ಭೋಜನವನ್ನು ಮಾಡಿಸಿ ಮುನಿಶಾಪ ಪರಿಹಾರವನ್ನು ಮಾಡಬೇಕು. ದ್ವಾರಕೆಯಲ್ಲಿ ಉಳಿದರೆ ಶಿರಚ್ಛೇದ ಮಾಡಲಾಗುವುದು.
ಶಮಂತಕ ವಜ್ರ ಯಾದವರಿಗೆ ಒಳ್ಳೆಯದನ್ನೇನೂ ಮಾಡಿಲ್ಲ. ಕೇಳಿದಷ್ಟು ಬಂಗಾರ ಕೊಟ್ಟಿದ್ದರಿಂದಲೇ ಯಾದವರು ಹದಗೆಟ್ಟರು. ದುಡಿಯದೆ ಬಂದ ಬಂಗಾರ, ಭೋಗ, ಐಶ್ವರ್ಯ ಇದರ ಯೋಗ್ಯತೆ ಅರಿಯದೆ ಯಾದವರು ದಾರಿ ತಪ್ಪಿದರು. ಜೂಜಿನಿಂದ ಸಂಪಾದಿಸಿದ ದ್ರವ್ಯದಿಂದ ನಿಶ್ಚಿಂತೆಯಿಂದ ಬದುಕಲು ಸಾಧ್ಯವಿಲ್ಲ. ಹಾಗೆಯೇ ಈ ಶಮಂತಕ ವಜ್ರದಿಂದ ಹೀಗೆ ಆಯಿತು. ಶ್ರೀಕೃಷ್ಣ ಅಕ್ರೂರನನ್ನು ಕರೆದು ಈ ಶಮಂತಕ ವಜ್ರವನ್ನು ಸೂರ್ಯದೇವನಿಗೆ ಸಮುದ್ರದ ಮೂಲಕ ಸಮರ್ಪಿಸು ಎಂದು ಆಜ್ಞೆ ಮಾಡಿದ್ದ. ಶ್ರೀಕೃಷ್ಣ ಉದ್ಧವನನ್ನು ಕರೆದು, ಯಾದವರೆಲ್ಲ ವಿನಾಶ ಹೊಂದಿದ ಮೇಲೆ ಉಳಿಯುವ ವೀರರಲ್ಲಿ ನನ್ನ ಜ್ಞಾನ ಸಂತತಿಗಾಗಿ ಇರುವವನು ನೀನೊಬ್ಬ ಮತ್ತು ಅನಿರುದ್ಧನ ಮಗ ವಜ್ರ. ನೀವಿಬ್ಬರು ದ್ವಾರಕೆ ಬಿಟ್ಟು ಹೊರಡಿ. ಇನ್ನು ಒಂದು ವಾರದಲ್ಲಿ ನನ್ನ ನಿವಾಸವೊಂದನ್ನು ಬಿಟ್ಟು ಇಡೀ ದ್ವಾರಕೆ ಸಮುದ್ರ ಪಾಲಾಗುತ್ತದೆ ಎಂದಿದ್ದ. ಯಾತ್ರೆಗೆ ಹೊರಟ ಯಾದವ ವೀರರು ಯಾವಾಗ ವಾಪಸ್ಸು ಬರುತ್ತಾರೆಂದು ಯಾರಿಗೂ ಗೊತ್ತಿರಲಿಲ್ಲ. ಊರನ್ನು ಹೀಗೆ ಖಾಲಿ ಮಾಡಿದರೆ ಏನು ಕತೆ ಎಂದು ಕೃತವರ್ಮ ಸಿಟ್ಟಾದ. ದ್ವಾರಕೆಗೆ ಒಡೆಯನಾಗಲು ಇದೇ ಸರಿಯಾದ ಸಮಯ. ಮೊದಲು ಯಾದವ ವೀರರೆಲ್ಲ ಹೊರಡಬೇಕು, ನಂತರ ತಾನು ಶಸ್ತ್ರಾಸ್ತ್ರವನ್ನು ಬಿಡಾರದ ಸಮೀಪ ಬಚ್ಚಿಡಬೇಕು, ಯಾದವರನ್ನು ಅಲ್ಲೇ ಕೊಂದು ಬಿಡಬೇಕು ಎಂದು ಗ್ರಹಿಸಿದ್ದ. ಇತ್ತ ಸಾತ್ಯಕಿ ಸುಮ್ಮನಿರಬೇಕಲ್ಲ, ಪಿಂಡಾರಕ ಕ್ಷೇತ್ರಕ್ಕೆ ಸಿಕ್ಕಿದಷ್ಟು ಆಯುಧವನ್ನು ರವಾನೆ ಮಾಡಿ ಬಚ್ಚಿಡುವಂತೆ ಸೂಚಿಸಿದ್ದ. ದ್ವಾರಕೆಯ ಮದ್ಯವೆಲ್ಲ ಈಗ ಪಿಂಡಾರಕಕ್ಕೆ ಬಂದಿದೆ. ಪಿಂಡಾರಕದ ಸುತ್ತಮುತ್ತ ದರ್ಬೆ ಬೆಳೆದಿದ್ದು ಯಾದವರನ್ನು ಕಾಯುತ್ತಿದೆ. ಇತ್ತ ಸಾತ್ಯಕಿ ಮತ್ತು ಕೃತವರ್ಮರ ಕಡೆಯವರು ಪಿಂಡಾರಕಕ್ಕೆ ಬಂದಿದ್ದು ತಾವು ಬಚ್ಚಿಟ್ಟು ತಂದ ಆಯುಧವನ್ನೆಲ್ಲ ದರ್ಬೆಯ ನಡುವೆ ಇಟ್ಟರು. ಶ್ರೀಕೃಷ್ಣ ಕೊನೆಯದಾಗಿ ದ್ವಾರಕೆಯಲ್ಲಿ ರಥ ಏರಿ ಪಿಂಡಾರಕಕ್ಕೆ ಹೊರಟಿದ್ದ. ಹೊರಡುವ ಮುನ್ನ ದಾರುಕನ ಹತ್ತಿರ, ನೀನು ನಂತರ ಹಸ್ತಿನಾವತಿಗೆ ಹೋಗಿ ಇಲ್ಲಿ ನಡೆದ ವಿದ್ಯಮಾನವನ್ನೆಲ್ಲ ಅರ್ಜುನನಿಗೆ ತಿಳಿಸು, ಅವನನ್ನು ಇಲ್ಲಿಗೆ ಬೇಗ ಕರೆದುಕೊಂಡು ಬಾ ಎಂದಿದ್ದನು. ಶ್ರೀಕೃಷ್ಣ ಲಘು ಬಗೆಯಿಂದ ಬಲರಾಮನ ಹತ್ತಿರ ಬಂದು, ನೀನು ಈಗ ಬೇಗ ಹೊರಡಬೇಕಾಗಿದೆ, ಚಿಂತಿಸಬೇಡ ಎಂದು ಮಾರ್ಮಿಕವಾಗಿ ನುಡಿದಿದ್ದ. ಕೃಷ್ಣ ಸಮುದ್ರ ತೀರಕ್ಕೆ ಬಂದು ಸೂರ್ಯನನ್ನು ದಿಟ್ಟಿಸಿದ. ಸುದರ್ಶನ ಚಕ್ರವನ್ನು ಕರೆದು, ಈ ದರ್ಬೆಯಲ್ಲಿ ನಿನ್ನ ಒಂದು ಅಂಶವನ್ನಿಟ್ಟು ನೀನು ಸೇರಬೇಕಾದಲ್ಲಿ ಸೇರು ಎಂದನು. ಪಾಂಚಜನ್ಯನನ್ನು ಸ್ಮರಿಸಿ ಸಮುದ್ರದಲ್ಲಿ ಸೇರಿ ಅಂತರ್ಧಾನನಾಗು ಹಾಗೂ ಗರುಡದೇವನನ್ನು ಕರೆದು ನಿತ್ಯ ವಿಭೂತಿಗೆ ಹೋಗು ಎಂದನು.
ಯಾದವರೆಲ್ಲ ಊಟ ಮುಗಿಸಿದರು. ಮದ್ಯ ಸೇವನೆಯೂ ಆಯಿತು. ಪಾಯಸ, ಅನ್ನ, ಸಂಬಾರನ್ನು ಮದ್ಯದಲ್ಲೇ ತಯಾರಿಸಿದ್ದರು. ಊಟದೆಲೆ ತಿಂದ ಕೋತಿ ನಾಯಿಗಳೆಲ್ಲ ಮದ್ಯದ ಅಮಲೇರಿ ತಮ್ಮ ತಮ್ಮಲ್ಲಿ ಕಚ್ಚಾಡಿಕೊಂಡವು. ಮದ್ಯ ಸೇವನೆಯಿಂದ ತೂರಾಡುತ್ತಿದ್ದ ಸಾತ್ಯಕಿ ಸಿಟ್ಟಿನಿಂದ ಕೃತವರ್ಮನ ರುಂಡ ಚೆಂಡಾಡಿದ. ಎಲ್ಲರೂ ಸಾತ್ಯಕಿಯನ್ನು ಸುತ್ತುವರಿದರು. ಸಾತ್ಯಕಿಯ ಸಹಾಯಕ್ಕೆ ಪ್ರದ್ಯುಮ್ನ ಬಂದ. ಅವನು ಹತನಾದ. ಸಾತ್ಯಕಿಯು ಹತನಾದ. ಯಾದವರು ತಮ್ಮ ತಮ್ಮಲ್ಲೇ ದರ್ಬೆಯ ಗಿಡ ಕಿತ್ತು ಹೊಡೆದಾಡಿಕೊಂಡರು. ಹರಿತವಾದ ದರ್ಬೆಯ ಗಿಡದಿಂದ ಸಾವಿರಾರು ಯಾದವರು ಹತರಾದರು. ಯಾದವರಲ್ಲಿ ಬೊಬ್ರು ಮಾತ್ರ ಉಳಿದಿದ್ದ. ಶ್ರೀಕೃಷ್ಣ ಬೊಬ್ರುವನ್ನು ಕರೆದು, ನೀನು ದ್ವಾರಕೆಗೆ ಹೋಗಿ ಅಂತಃಪುರದ ಸ್ತ್ರೀಯರನ್ನು ರಕ್ಷಿಸು ಎನ್ನುತ್ತಾನೆ. ಹೊರಡಲು ಸಿದ್ಧವಾಗಿ ರಥವೇರಿದ್ದ ಬೊಬ್ರುವಿನ ಎದೆಗೆ ಎಲ್ಲಿಂದಲೋ ಬಂದ ಶರವೊಂದು ನಾಟಿತ್ತು. ಬೊಬ್ರುವಿನ ಪ್ರಾಣ ಪಕ್ಷಿ ಆವಾಗಲೇ ಹಾರಿ ಹೋಗಿತ್ತು. ಶ್ರೀಕೃಷ್ಣ ಹತ್ತಿರ ಬಂದು ಬೊಬ್ರುವಿನ ಎದೆಗೆ ನಾಟಿದ ಬಾಣ ತೆಗೆದು ವೀಕ್ಷಿಸಿದಾಗ ಬಾಣದ ತುದಿಯಲ್ಲಿ ಕಬ್ಬಿಣದ ಅಲಗು ಸ್ಪಷ್ಟವಾಗಿ ಗೋಚರಿಸಿತ್ತು. ಎರಡು ಬಾಣದ ತುದಿಗೆ ಕಬ್ಬಿಣದ ಅಲಗನ್ನು ಬೇಡ ಸಿಕ್ಕಿಸಿದ್ದು, ಇನ್ನೊಂದು ಬಾಣ ಯಾರನ್ನೋ ಹೊಂಚು ಹಾಕಿ ಕಾಯುತ್ತಿತ್ತು. ಜಗತ್ತನ್ನೇ ತನ್ನ ಕೈ ಬೆರಳ ತುದಿಯಲ್ಲಿ ಆಟವಾಡಿಸುತ್ತಿದ್ದ ಅವತಾರಿಗೆ ಎಂತಹ ಸಂಕಟ! ದೈವಿಕತೆಯೋ, ಮನುಷ್ಯ ಜನ್ಮದ ಸಂಗಮವೋ, ಅಭಿನಯ ಸಹಜತೆಯ ನಿಗೂಢ ಮಮಕಾರವೋ, ಶ್ರೀಕೃಷ್ಣ ಲೀಲೆಯ ಕೊನೆಯ ಅಂಕದ ನಿರ್ಧರಿತ ನಿರ್ಣಯವೋ ಯಾರಿಗೆ ಗೊತ್ತು? ಶ್ರೀಕೃಷ್ಣ ದೇವರಿಗೆ ಆಯಾಸವಾಗಿತ್ತು. ಮರದ ಬುಡದಲ್ಲಿ ಎಡಕಾಲ ಮೇಲೆ ಬಲಕಾಲನ್ನಿಟ್ಟು ಮಲಗಿದ್ದರು. ಜರ ಎಂಬ ಬೇಡ ಶ್ರೀಕೃಷ್ಣನ ಪಾದವನ್ನು ನವಿಲಿನ ತಲೆಯೆಂದು ಭ್ರಮಿಸಿ ಬಾಣ ಬಿಟ್ಟಿದ್ದ. ಶ್ರೀಕೃಷ್ಣನ ಅವತಾರ ಅಲ್ಲಿಗೆ ಮುಗಿಯಿತು. ಚರಣಂ ಪವಿತ್ರಂ ವಿತತಂ ಪುರಾಣಂ ಎಂಬ ವೇದವಾಕ್ಯದಂತೆ ಈ ಭೂಮಿಯ ಸುತ್ತೆಲ್ಲ ಸುತ್ತಾಡಿದ ಶ್ರೀಕೃಷ್ಣನ ಪಾದಸ್ಪರ್ಶದಿಂದ ಭರತ ಭೂಮಿ ಪಾವನವಾಗಿತ್ತು, ಸ್ವರ್ಗವಾಗಿತ್ತು.